ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಕೇರಳದಾಗ ಅತಿ ಹೆಚ್ಚಾಗಿ ತಿನ್ನುವಂಥ ಮತ್ತು ಕೇರಳ ಸೈಡ್ದಾಗ ಭಾಳ ಸ್ಪೆಷಲ್ ಆಗಿರುವಂಥ ನೀರು ದೋಸೆ ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಅದಕ್ಕಿಂತ ಮೊದಲು ನೀವು ಲಘು ಲಘು ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತು ಬಾಜು ಇರೋ ನೋಟಿಫಿಕೇಷನ್ ಬಟನ್ ಆನ್ ಮಾಡ್ಕೊರಿ. ಅಂದ್ರೆ ನಾ ಮಾಡು ಪ್ರತಿ ವಿಡಿಯೋದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ಮುಟ್ತಾವು. ಈಗ ನಾನಿಲ್ಲಿ ಒಂದು ಗ್ಲಾಸ ಅಕ್ಕಿನ ಹಸಿ ಮಾಡ್ಕೊಂಡು ಅದನ್ನು ನೆನೆಹಾಕಿ ಇಟ್ಕೊಂಡೀನಿ. ಇಲ್ಲಿ ನಾನು ಬಳಸಿರುವಂಥದ್ದು ರೇಷನ್ ಅಕ್ಕಿ. ಈಗ ಈ ಅಕ್ಕಿನ ಹಸಿ ಮಾಡ್ಕೊಂಡು ನಾನಿಲ್ಲಿ ನೆನೆಹಾಕಿ ಇಟ್ಕೊಂಡೀನಿ. ಇದನ್ನು ನೀವು ಮಾರ್ನಿಂಗ್ ಮಾಡೋದಾದ್ರೆ ನೈಟ್ ನೆನೆ ಹಾಕ್ಕೊಂಡು ಮಾರನೇ ದಿನ ಇದನ್ನು ಮಿಕ್ಸಿ ಹಾಕ್ಕೋಬೇಕಾಕೈತಿ. ಇಲ್ಲಿ ನಾನು ಮನ್ ಮುಂಜಾನೆ ಮಾಡ್ಕೊಳ್ಳೋದ್ರ ಸಂಬಂಧ ರಾತ್ರಿ ನೆನೆ ಇಟ್ಕೊಂಡಿದ್ದೆ. ಈಗ ಮಾರ್ನಿಂಗ್ ಇಲ್ಲಿ ನಮ್ದು ನೆನೆದಿದ್ದ ಅಕ್ಕಿನ ಏನು ಮಾಡ್ಕೊಳ್ಳೋಣ, ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಅಷ್ಟು ಅಕ್ಕಿನೂ ಮಿಕ್ಸರಿಗೆ ಹಾಕ್ಕೊಂಡು ಕ್ಯಾಸ ಈಗ ಅದಕ್ಕೆ ನಾನಿಲ್ಲಿ ಏನು ಮಾಡ್ಕೊಂಡಿರ್ತೀನಿ, ಮೊದ್ಲು ಸಣ್ಣದಾಗಿ ಹೆಚ್ಕೊಂಡು ಕೆಲಸ ಮಿಕ್ಸಿ ಮಾಡ್ಕೊಂಡಿರುವಂಥ ಕೊಬ್ಬರಿನ ಇದು ಮಿಕ್ಸಿ ಹಾಕೋತೀನಿ ಅದ್ರ ಜೊತೆನ. ನೀವು ಬೇಕಂದ್ರೆ ಅದ್ರದ್ದು ಮಿಕ್ಸಿ ಮಾಡ್ಕೊಂಡು ಹಾಲು ತಕೊಂಡು ಹಾಕೋತಾರೆ, ಹಾಗೂ ಮಾಡ್ಕೋಬೋದು. ಇಲ್ಲ ನಿಮ್ಮದು ಪೂರ್ತಿ ನುಣ್ಣಗೆ ಮಿಕ್ಸಿ ಆಕ್ಕೈತಿ ಅಂತಂದ್ರೆ ಹಿಂಗೂ ಮಾಡ್ಕೋಬೋದು. ಇಲ್ಲಿ ನಂದು ಪೂರ್ತಿ ನುಣ್ಣಗೆ ಹಾಕೋದ್ರ ಸಂಬಂಧ ನಾನು ಅಕ್ಕಿ ಜೊತೆನ ಕೊಬ್ಬರಿ ಹಾಕ್ಕೊಂಡು ಪೂರ್ತಿ ಮಾಡ್ಕೊಂಡೀನಿ. ಈಗ ಇದನ್ನು ಒಂದು ಮಿಕ್ಸಿ ಹಾಕೊಂಬಂದಾದ್ಮ್ಯಾಗ ಒಂದು ಬುಟ್ಟಿಗಾರ ಡಬ್ರಿಗಾರ ತಕೊಂಡು ಈಗ ಅದನ್ನು ಎಷ್ಟು ಆಕೈತಿ ಅಷ್ಟು ಪೂರ್ತಿ ಅಳ್ಕು ಮಾಡ್ಕೋಬೇಕಾಕೈತಿ. ನೀವು ಅಂದ್ರೆ ಹಿಟ್ಟಿನ ತಕ್ಕಂಗೆ ಅದನ್ನು ಅಳ್ಕು ಮಾಡ್ಕೋಬೇಕಾಕೈತಿ. ಈಗ ನಾನು ಸ್ವಲ್ಪ ನೀರು ಹಾಕಿ ಇದನ್ನು ಹಿಟ್ಟು ನೀರು ಮಿಕ್ಸ್ ಮಾಡ್ಕೊಳಕತ್ತೀನಿ. ಇದ್ರ ಮ್ಯಾಗ ಮತ್ತು ಎಕ್ಸ್ಟ್ರಾ ಬೇಕಂದ್ರೆ ನಾನು ಹಾಕೋತೀನಿ. ಇಲ್ಲೇ ನನಗೆ ಇನ್ನೂ ಬೇಕನ್ನಿಸ್ತು, ಅದ್ರ ಸಂಬಂಧ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ. ಹಾಕ್ಕೊಂಡು ಕೆಲಸ ಈಗ ಇದನ್ನು ಅಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನನಗೆ ಈಗ ಇಷ್ಟು ಸಾಕು ಅನ್ನಿಸ್ತು. ಇದನ್ನು ಮುಂದೆ ದೋಸೆ ಹಾಕ್ಕೋಬೇಕಾದ್ರೆ ಇನ್ನೂ ಹೆಚ್ಚು ಹಾಕೋದಾಕೈತಿ ಏನೋ ನೋಡ್ಕೊಳ್ಳೋಣ. ಈಗ ನಾನಿಲ್ಲೇ ದೋಸೆ ಹಾಕ್ಕೊಳಕ್ಕೆ ಕೂತಿದ್ದೆ. ಇಲ್ಲಿ ನೋಡಿರಿ, ನಾ ತೋರಿಸ್ತೀನಲ್ಲ, ಈ ಈ ಕನ್ಸಿಸ್ಟೆನ್ಸಿಗೆ ಇನ್ನೊಂದು ಸ್ವಲ್ಪ ನಂಗೆ ನೀರು ಬೇಕನ್ನಿಸ್ತು, ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಕೆಲಸ ಇಲ್ಲಿ ನೋಡಿರಿ, ಇದನ್ನು ಇಷ್ಟು ಅಳಕು ಮಾಡಿಕೊಂಡೆ ನಾನು. ಈಗ ಹಿಟ್ಟಷ್ಟು ರೆಡಿ ಆದ್ಮ್ಯಾಗ ಹಂಚು ಕಾಯಕ್ಕೆ ಇಟ್ಕೊಳ್ಳೋಣ. ಹಂಚು ಕಾದಾದ್ಮ್ಯಾಗ ಇದಕ್ಕೆ ಏನು ಮಾಡೋಣ, ಸ್ವಲ್ಪ ಎಣ್ಣೆ ಒರ್ಸೋಣ. ಇಲ್ಲಿ ನೀವು ನೀರು ದೋಸೆಗೆ ನೀವು ಆದಷ್ಟು ನಾನ್ ಸ್ಟಿಕ್ ತವಾನ ಯೂಸ್ ಮಾಡ್ಕೋರಿ. ಯಾಕಂದ್ರೆ ಇವು ಬಿಡಿನವಾಗಲಿ ಕೆಬ್ಬಣದ್ವಾಗಲಿ ಹತ್ಕೊಳ್ಳೋ ಚಾನ್ಸಸ್ ಭಾಳ ಇರ್ತಾವೆ. ಈಗ ಇದನ್ನು ಚಂದಾಗ ಏನು ಮಾಡ್ಕೊಂಡಿದ್ವಲ್ಲ ಹಿಟ್ಟು ಅದನ್ನು ಅಷ್ಟು ಇದಕ್ಕೆ ಹಾಕೋತ ಹೋಗೋಣ. ಎಷ್ಟು ತೆಳ್ಳಗೆ ಹಾಕೋಕ್ಕಾಗತ್ತೆ ಅಷ್ಟು ತೆಳ್ಳಗೆ ಇದನ್ನು ಹಾಕಕ್ಕೆ ಟ್ರೈ ಮಾಡಿರಿ. ಹಾಕಿದಾದ್ಮ್ಯಾಗ ಇದನ್ನು ಒಂದು ಒಂದು ನಿಮಿಷ ಆಗುವಷ್ಟು ಮುಚ್ಚಿಟ್ಕೊಳ್ಳೋಣ. ಮುಚ್ಚಿಟ್ಕೊಂಡಾದ್ಮ್ಯಾಗ ಇಲ್ಲಿ ನೋಡಿರಿ, ಈ ಥರ ಇದು ಬೆಂದಿರ್ತೈತಿ. ಬೆಂದಾದ್ಮ್ಯಾಗ ಇದನ್ನು ಹಾಂಗೆ ಅಷ್ಟು ದಂಡಿ ಅಷ್ಟು ಬಿಡಿಸ್ಕೊಂಡು ಎತ್ತಾಕೋಬೇಕು. ಇದನ್ನು ಮಾಡಬೇಕಾದ್ರೆ ಸ್ವಲ್ಪ ಹುಷಾರು, ಯಾಕಂದರೆ ಇದು ಭಾಳ ಸಾಫ್ಟ್ ಇರ್ತೈತಿ. ಸ್ವಲ್ಪ ಅತ್ತಾಗಿತ್ತಾಗ ಆತಂದ್ರೂ ಹರಿಯೋ ಚಾನ್ಸಸ್ ಭಾಳ ಇರ್ತಾವೆ. ಅದ್ರ ಸಂಬಂಧ ಎಷ್ಟು ಹಂಗಾಗತ್ತೋ ಅಷ್ಟು ಹಂಗೆ ಇದನ್ನು ಎಬ್ಬಿಸ್ಕೋಬೇಕು. ಅದ್ರ ಸಂಬಂಧ ನೋಡ್ಕೊಂಡು ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು, ನಾನು ದಂಡಿ ಅಷ್ಟು ಬಿಡಿಸಿರುವಾಗ ಸ್ವಲ್ಪ ಕಟ್ಟಾಗೆ ಬಿಡ್ತೆ, ಆದರೂ ಅಷ್ಟೇನಾಗಿಲ್ಲ. ಅದ್ರ ಸಂಬಂಧ ಹಂಗೆ ಅದನ್ನು ಇದನ್ನು ಮಾಡ್ಕೊಂಡು ಮತ್ತು ಅಷ್ಟು ದಂಡಿ ಬಿಡಿಸ್ಕೊಂಡೆ. ಬಿಡಿಸ್ಕೊಂಡಾದ್ಮ್ಯಾಗ ಈಗ ಇದನ್ನು ಮಡಚಿ ಗ್ಯಾಸ ತಕ್ಕೊಳ್ಳೋಣ. ಇದನ್ನು ಸುಡು ಸುಡುದು ಹಾಕ್ರಿ, ಯಾಕಂದ್ರೆ ಇದು ಏನು ಭಾಳ ಸಾಫ್ಟ್ ಇರೋದ್ರಿಂದ ಒಂದ್ರ ಮ್ಯಾಗ ಒಂದು ಹಾಕೋತ ಹೋದ್ರಿ ಅಂದ್ರೆ ಏನಾಕೈತಿ, ಒಂದಕ್ಕೊಂದು ಜೊತೆ ಭಾಳ ಅಂಟ್ಕೋತಾವು. ಅದ್ರ ಸಂಬಂಧ ನೀವು ಹೆಂಗೆ ತವಾ ಮ್ಯಾಗಿತ್ತ ತೆಗಿತೀರಿ ಹಂಗೆ ಯಾರ್ದಾರ ಊಟ ನಾಷ್ಟ ಮಾಡ್ತಿರ್ತಾರಲ್ಲ ಅವ್ರ ಪ್ಲೇಟಿಗೆ ಹಾಕೋದು ಭಾಳ ಚಲೋ. ಈಗ ಇದನ್ನು ತಗೊಂಡಾದ್ಮ್ಯಾಗ ನಾನು ಅದೇ ಥರ ಇಲ್ಲಿ ಇನ್ನೊಂದು ಹಾಕೋತೀನಿ. ಈಗ ಎಣ್ಣೆ ತವಾಕ್ಕೆ ಸ್ವಲ್ಪ ಎಣ್ಣೆ ಸವರಿ ಅದಕ್ಕೆ ನಾನು ಹಿಟ್ಟು ಹಾಕ್ಕೋತೀನಿ. ತವಾ ತುಂಬ ಹಿಟ್ಟು ಅಷ್ಟು ಹಾಕಿದಾದ್ಮ್ಯಾಗ ಮುಚ್ಚಿಟ್ಟಿದ್ನಾಗ ಬೇಯಕ್ಕೆ ಬಿಡೋಣ. ಬೇಯ್ದಾದ್ಮ್ಯಾಗ ಇಲ್ಲಿ ನೋಡಿರಿ, ಈ ಥರ ದಂಡಿ ಅಷ್ಟು ಬಿಡಿಸ್ಕೊಳ್ಳೋಣ. ಆಗಲೇ ನೀವು ನೋಡ್ಬೋದು, ಒಂದನೇದು ಸ್ವಲ್ಪ ಕಷ್ಟ ಆತ, ಯಾಕಂದ್ರೆ ನಾನು ನೋಡಿರೋ ಪ್ರಕಾರ ಅಷ್ಟು ಒಂದನೇ ದೋಸೆ ಏನಾಕವು ಸ್ವಲ್ಪ ತೆವಿಗೆ ಹತ್ಕೊಂಡು ಬಿಟ್ಟಿರ್ತಾವೆ. ಆದರೆ ಎರಡನೇದು ಮೂರನೇದು ಹಂಗೆ ಆಗಂಗಿಲ್ಲ, ಲವಣ ಬರ್ತಾವೆ. ಅದೇ ಥರ ಇಲ್ಲಿ ನೋಡಿ, ಎರಡನೇದು ನಂದು ಲವಣ ಬಂತ. ಮತ್ತು ಇಲ್ಲಿ ನಾನು ಏನು ಮಾಡ್ಕೊಂಡೀನಿ, ದೋಸೆನ ಚಟ್ನಿ ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡ್ಕೊಂಡೀನಿ. ನೀವು ಬೇಕಾದ್ರೆ ಕೊಬ್ಬರಿ ಚಟ್ನಿ ಜೊತೆ ಅಥವಾ ಚಿಕನ್ ಜೊತೆ ಇನ್ನೂ ಚಲೋ ಆಕೈತಿ. ಇದೇ ಥರ ನೀವು ಒಮ್ಮೆ ಮಾಡ್ಕೊಂಡು ನೋಡಿರಿ, ಮನ್ಯಾಗ ಭಾಳ ಸಾಫ್ಟ್ ಇರ್ತಾವೆ, ಆರಾಮಾಗ ಮಸ್ತ್ ಮಾಡ್ಕೋಬೋದು, ಮಸ್ತಾಗಿರ್ತಾವೆ. ಹೆಂಗಾಗೈತಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ವಿಡಿಯೋ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.